ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕತೆ ಸರಣಿಯಲ್ಲಿ ಇಂದು ಬೀರಬಲ್ಲರ ಜಾಣ್ಮೆಯನ್ನು ಮೆರೆಯುವಂಥ ಮತ್ತೊಂದು ಕತೆ. ಈ ಕಥೆಯನ್ನು ಆನಂದಿಸುತ್ತೀರೆಂದು ಭಾವಿಸುತ್ತೇನೆ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಮಿಸ್ ಮಾಡದೆ ಕೊನೆಯವರೆಗೂ ಕೇಳಿ. ಅಕ್ಬರನ ಸಾಮ್ರಾಜ್ಯದಲ್ಲಿ ನಾಗಶರ್ಮ ಎಂಬುವನಿದ್ದ. ವೇದಾಧ್ಯಯನ ಮಾಡಿರದ ಅವನು ಪಾಂಡಿತ್ಯದಲ್ಲಿ ತುಂಬ ಹಿಂದುಳಿದಿದ್ದ. ಆದರೂ ಅವನಿಗೊಂದು ಬಯಕೆ, ಹೇಗಾದರೂ ಮಾಡಿ ತನ್ನನ್ನು ತಾನು ಮಹಾಪಂಡಿತನೆಂದು ಎನಿಸಿಕೊಳ್ಳಬೇಕೆನ್ನುವ ಮಹದಾಸೆ ಇತ್ತು. ಜಾಣರ ಜಾಣ ಬೀರಬಲ್ಲನ ಮೊರೆ ಹೋಗುವುದು ಇದಕ್ಕೊಂದೇ ಉಪಾಯ ಎಂದು ಯೋಚಿಸಿದ ಅವನು ಅದರಂತೆಯೇ ಬೀರಬಲ್ಲನನ್ನು ಭೇಟಿಯಾದ. ತನ್ನ ಮನದಲ್ಲಿರುವ ಇಂಗಿತವನ್ನು ಅವನ ಮುಂದೆ ಹೇಳಿಕೊಂಡ. ತನಗೇನು ಜ್ಞಾನವಿಲ್ಲ, ಆದರೂ ತಾನು ಪಂಡಿತನೆನಿಸಿಕೊಳ್ಳಬೇಕು ಎಂದು ಬೀರಬಲ್ಲನಲ್ಲಿ ತನ್ನ ಮನದ ಇಂಗಿತವನ್ನು ತೋರ್ಪಡಿಸಿಕೊಂಡ. ಬೀರಬಲ್ಲ ನಾಗಶರ್ಮನಿಗೆ ಒಂದು ಉಪಾಯ ಹೇಳಿಕೊಟ್ಟ. ಇಂದಿನಿಂದ ಯಾರಾದರೂ ನಿನಗೆ ಪಂಡಿತ ಎಂದು ಕರೆದರೆ ಕೋಪ ಬಂದಂತೆ ನಟಿಸು, ಅವರ ಕಡೆಗೆ ಕಲ್ಲು ತೂರು, ಮುಂದೆ ನೋಡು ಅದರ ಪರಿಣಾಮ. ಅದಾದ ಹದಿನೈದು ದಿನಗಳ ನಂತರ ನಿನಗೆ ಯಾರಾದರೂ ಪಂಡಿತನೆಂದರೆ ಸುಮ್ಮನಿದ್ದು ಬಿಡು ಎಂದ ಬೀರಬಲ್ಲ. ನಾಗಶರ್ಮನಿಗೆ ಅಚ್ಚರಿಯಾದರೂ ತೋರ್ಪಡಿಸಿಕೊಳ್ಳದೆ ಅವನ ಮಾತಿಗೆ ತಲೆಯಾಡಿಸಿ ಹೊರಟ. ಅವನು ಹೊರಹೋದ ನಂತರ ಅವನನ್ನೇ ಹಿಂಬಾಲಿಸಿದ ಬೀರಬಲ್ಲ ಅಲ್ಲಿಯೇ ಮನೆಯೊಂದರ ಮುಂದೆ ಆಟ ಆಡುತ್ತಿದ್ದ ನಾಲ್ಕೈದು ಜನ ಬಾಲಕರನ್ನು ಕರೆದು, ಅದೋ ಅಲ್ಲಿ ಹೋಗುತ್ತಿರುವ ಬ್ರಾಹ್ಮಣ ಪಂಡಿತನಿಗೆ ಪಂಡಿತ ಎಂದು ಕೂಗಿ ರೇಗಿಸಿ ಮಜಾ ಇರುತ್ತೆ ಎಂದು ಹೇಳಿದ. ಅದರಂತೆ ಆ ಬಾಲಕರು ಪಂಡಿತ ಪಂಡಿತ ಎಂದು ಕೇಕೆ ಹಾಕುತ್ತಾ ನಾಗಶರ್ಮನನ್ನು ಹಿಂಬಾಲಿಸತೊಡಗಿದರು. ನಾಗಶರ್ಮನಿಗೋ ಅಚ್ಚರಿ. ಬೀರಬಲ್ಲ ಹೇಳಿಕೊಟ್ಟಂತೆ ಕೋಪ ಬಂದವರಂತೆ ನಟಿಸಿ ಪಕ್ಕದಲ್ಲೇ ಬಿದ್ದಿದ್ದ ಕಲ್ಲುಗಳನ್ನು ಆ ಬಾಲಕರ ಕಡೆಗೆ ಬೀಸಿ ಒಗೆದ. ಸ್ವಲ್ಪ ದೂರ ಸಾಗಿದ ನಂತರ ಆ ಬಾಲಕರು ಮತ್ತೆ ಕೂಗುತ್ತಾ ಹಿಂಬಾಲಿಸಿದರು. ಮತ್ತೆ ಕಲ್ಲು ತೂರಿದ. ಮರುದಿನವೂ ಆ ಬಾಲಕರು ಇವನು ಬರುವುದನ್ನೇ ಕಾದು ಕುಳಿತು ಛೇಡಿಸತೊಡಗಿದರು. ಇವನು ಅವರತ್ತ ಕಲ್ಲು ಬೀಸಿದ. ಹೀಗೆ ಸ್ವಲ್ಪ ದಿನ ಅವರು ಇವನನ್ನು ಛೇಡಿಸುತ್ತಿದ್ದರು ಮತ್ತು ಇವನು ಅವರತ್ತ ಕಲ್ಲು ಬೀಸುತ್ತಿದ್ದ. ಇದೇ ಅವರ ದಿನನಿತ್ಯದ ಕಾಯಕವಾಗಿ ಬಿಟ್ಟಿತ್ತು. ಹದಿನೈದನೇ ದಿನ ಬೀರಬಲ್ಲ ಹೇಳಿದಂತೆ ರೇಗುವುದನ್ನು ಬಿಟ್ಟು ಬಿಟ್ಟ. ಹುಡುಗರು ರೇಗಿಸಿದರೂ ನಗುತ್ತಾ ಸಾಗುತ್ತಿದ್ದ. ಅಷ್ಟರಲ್ಲಾಗಲೇ ನಾಗಶರ್ಮನನ್ನು ಹುಡುಗರು ಪಂಡಿತ ಪಂಡಿತ ಎಂದು ರೇಗಿಸುತ್ತಿರುವುದನ್ನು ದಿನಾಲೂ ನೋಡುತ್ತಿದ್ದ ಊರಿನ ಜನರು ಹಾಗೂ ಇವನ ಗೆಳೆಯರು, ಏನು ಪಂಡಿತರೇ, ಎಲ್ಲ ಕುಶಲವೇ ಎನ್ನತೊಡಗಿದರು. ಮನೆಯಲ್ಲಿಯೂ ಕೂಡ ಪಂಡಿತ ಕಾಫಿ ಕುಡಿ, ಪಂಡಿತ ಊಟಕ್ಕೆ ಬಾ ಎಂದು ಸಂಬೋಧಿಸಲಾರಂಭಿಸಿದರು. ನಾಗಶರ್ಮನಿಗೋ ಆನಂದವೋ ಆನಂದ. ತನ್ನನ್ನು ಎಲ್ಲರೂ ಪಂಡಿತ ಎಂದು ಕರೆಯುತ್ತಿದ್ದಾರೆ. ಬೀರಬಲ್ಲ ಹೇಳಿದ್ದು ನಿಜ ಆಯಿತು. ತಾನೀಗ ಪಂಡಿತ ಎಂದು ಪುಳಕಿತನಾದ. ಅದಕ್ಕೆ ಅಲ್ವಾ ಹೇಳೋದು, ಬುದ್ಧಿವಂತರಿಗೆ ಎಂತಹದೇ ಸಮಸ್ಯೆ ಬಂದರೂ ಅವರು ತಮ್ಮ ಬುದ್ಧಿಶಕ್ತಿಯಿಂದ ಅದನ್ನು ಸರಳವಾಗಿ ನಿಭಾಯಿಸಿ ಬಿಡುತ್ತಾರೆ. ಹಾಗಾಗಿ ನಿಮ್ಮ ಬುದ್ಧಿಶಕ್ತಿಯ ಮೇಲೆ ನಿಮಗೆ ಯಾವಾಗಲೂ ನಂಬಿಕೆ ಇರಲಿ.
ಕಥೆಯನ್ನು ಇಲ್ಲಿವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದಿರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.